ದಲಿತ ಸಂರಕ್ಷ ಸಮಿತಿ ಕರ್ನಾಟಕ ಲಯನ್ಸ್ ವೈಸ್ ಈ ಒಂದು ಆ, ಸಂಘಟನೆಯ ವತಿಯಿಂದ ಇಂದು ರಾಯಚೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಮತ್ತು ಕಾರ್ಯಕರ್ತರ, ಮುಖ್ಯವಾಗಿ ನಾವು ಪದಾಧಿಕಾರಿಗಳಂತಾನೆ ಕರೆದಿರೋದ್ರಲ್ಲಿ, ಅದ್ರ ಜೊತೆಲಿ ಸಕ್ರಿಯ ಕಾರ್ಯಕರ್ತರು ಭಾಗವಹಿಸಿದ್ದಾರೆ, ತುಂಬಾ ಸಂತೋಷ. ನಮ್ಮ ರಾಯಚೂರು ಜಿಲ್ಲೆಯ ಒಟ್ಟು ಏಳು ತಾಲೂಕಿನ ಒಂದು ಪದಾಧಿಕಾರಿಗಳ ಒಂದು ಚಿಂತನ ಮಂಥನ ಸಭೆಯನ್ನ ಕರಿಬೇಕಂತೇಳಿ ಬಾಲಸ್ವಾಮಿ ಜೊತೆ ನಾವು ಮಾತನಾಡಿದಾಗ, ಜಿಲ್ಲಾಧ್ಯಕ್ಷರಾಗಿರುವಂತಹ ಬಾಲಸ್ವಾಮಿ ಜೊತೆ ಮಾತಾಡಿದಾಗ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹನುಮಂತಪ್ಪ ಅವ್ರ ಜೊತೆ ಮಾತಾಡಿದಾಗ ಅದಕ್ಕೆ ಅವರು ತಕ್ಷಣನೇ ಸ್ಪಂದನ ಮಾಡಿ ಆಯ್ತಣ್ಣ ಒಂದು ಕರೆಯ ಈ ಒಂದು ಸಭೆಯನ್ನು ಕರೆಯೋಣ ಅಂತೇಳಿ ಒಪ್ಪಿಗೆ ಸೂಚಿಸಿದರು. ಅದಕ್ಕೆ ನನ್ನ ಒಂದು ಉಪಸ್ಥಿತಿಯನ್ನು ಕೇಳಿದ್ರು. ಅದಕ್ಕೆ ನಾನು ಆ, ಬೆಂಗಳೂರಲ್ಲಿ ನಾವು ತುಂಬಾ ಬ್ಯುಸಿಯಾಗಿದ್ದೀವಿ, ಇಲ್ಲ ಅಂತಲ್ಲ. ಯಾಕಂದ್ರೆ ನಾವು ಬದುಕನ್ನು ಕಟ್ಕೋಬೇಕನ್ನೋರು ಫಸ್ಟ್. ಅಂಬೇಡ್ಕರ್ ಅವರು ಶಿಕ್ಷಣ ಪಡ್ಕೊಂಡ್ರು, ಓ- ಸಂಘಟನೆ ಮಾಡಿದ್ರು, ಹೋರಾಟ ಮಾಡಿದ್ರು. ಆದ್ರೆ ಅವರ ಬದುಕನ್ನು ಕಟ್ಟಿಕೊಳ್ಳೋದ್ರಲ್ಲಿ ವಿಫಲರಾದರು. ಆದ್ರೆ ಆ ಬದುಕನ್ನ ನೀವು ಕಟ್ಟಿಕೊಳ್ಳೋದು ಬಿಟ್ಟು ಹೋದ್ರು. ಹಾಗಾಗಿ ನಾವು ಹೋರಾಟ ಜೊತೆಗೆ ಬದುಕನ್ನ ನೋಡ್ಕೋಬೇಕಾಗಿದೆ. ಈ ಒಂದು ಸಭೆಗೆ, ಈ ಒಂದು ರಾಯಚೂರು ಜಿಲ್ಲೆಯ ಚಿಂತನ ಮಂಥನ ಸಭೆಗೆ ಒಂದು ಆ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ರಾಜ್ಯ ಸಂಘಟನೆಯ ರಾಜ್ಯೋಪಾಧ್ಯಕ್ಷ ಇರ್ತಕ್ಕಂಥ ಭೀಮರಣ್ಣನವರು ಹಾಗೂ ರಾಜ್ಯ ಕಾನೂನು ಸಲಹೆಗಾರ ಸಲಹೆಗಾರಾಗಿರ್ತಕ್ಕಂಥ ಮಲ್ಲಪ್ಪ ನಾಗರವಂಚ ಅವರೇ ಹಾಗೂ ರಾಜ್ಯ ಆ, ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಬಾಲಸ್ವಾಮಿ ಜಿನ್ನಾಪ್ಪ ಅವರೇ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹನುಮಂತ ಸಿರವಾರ ಅವರೇ ಹಾಗೂ ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಮರಪ್ಪ ಡಬ್ಬರಮಡ್ಗ ಅವರೇ ಹಾಗೂ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮೌನೇಶ್ ಬಳಗಾನೂರ್ ಅವರೇ ಹಾಗೂ ನಮ್ಮ ಸಂಘಟನೆಯಲ್ಲಿ ಎಲ್ಲಾ ರೀತಿಯಲ್ಲೂ ಸ್ನೇಹಿತರಾಗಿ, ಜಿಲ್ಲಾ ಕಾರ್ಯ ಜಿಲ್ಲಾ ಪದಾಧಿಕಾರಿಯಾಗಿ, ತಾಲೂಕು ಪದಾಧಿಕಾರಿಯಾಗಿ, ಕೆಳಹಂತದ ಕಾರ್ಯಕರ್ತರಾಗಿ, ಸ್ನೇಹಿತರ ಆತ್ಮೀಯ ಸ್ನೇಹಿತರಾಗಿ ಮತ್ತು ನಮ್ಮ ಸೋದರನಾಗಿ ಎಲ್ಲಾ ಕಾರ್ಯಕ್ರಮಗಳು ಸಭೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮಗೆಲ್ಲ ನೈತಿಕ ಬೆಂಬಲ ಕೊಟ್ಟು ಸಲಹೆ ನೀಡ್ತಕ್ಕಂಥ ನಮ್ಮ ಪೌಡರಾಜ ಪೌಡರಾಜರವರೇ ಹಾಗೂ ನಮ್ಮ ಸಂಘಟನೆಯ ಆ ಎಲ್ಲಾ ವಿಷಯಗಳಲ್ಲೂ ಸಹಕಾರ ನೀಡ್ತಕ್ಕಂಥ ನಮ್ಮ ಹಿರಿಯ ಎಲ್ಲಾ ಸಂಘಟನೆಗಳಲ್ಲೂ ಭಾಗವಹಿಸುತ್ತಾ ಹಿರಿಯ ನಮ್ಮ ದಲಿತ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ರಾಯಪ್ಪ ಅವರವರೇ ಹಾಗೂ ಆ ರಾಜ್ಯ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಇರ್ತಕ್ಕಂಥ ಉಮೇಶ್ ಅವರೇ ಹಾಗೂ ಜಿಲ್ಲಾ ಆ, ಸಂಘಟನೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗೇಶ್ ವಾಲ್ಕಮಿನಿ ಅವರೇ ಹಾಗೂ ಜಿಲ್ಲಾ ಆ ನ- ಆ, ದೇವದುರ್ಗ ತಾಲೂಕು ಗೌರವಾಧ್ಯಕ್ಷ ಇರ್ತಕ್ಕಂಥ ಮತ್ತು ಈ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಉಚ್ಚರೆಡ್ಡಿ ಅವರೇ ಹಾಗೂ ಆ, ಮತ್ತೆ ನಮ್ಮ ದೇವದುರ್ಗ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕ್ರಾಂತಿಕುಮಾರ್ ಅವರೇ, ಆ, ಲಿಂಗಸೂರು ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ mohan Ghosle ಅವರೇ, ಸಿಂಧನೂರು ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮರಿಯಪ್ಪ ಅವರೇ, ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಸ್ಥಾನದಲ್ಲಿ ಬರ್ತಕ್ಕಂಥ ಲಕ್ಷ್ಮಣ ಅವರೇ, ಹಾಗೂ ನಮ್ಮ ಗ್ರಾಮೀಣ ರಾಯಚೂರು ಗ್ರಾಮೀಣ ತಾಲೂಕಿನ young and energetic dynamic leader ಆಗಿರ್ತಕ್ಕಂಥ ಶಿವಪುತ್ರ ಅವರೇ, ನಮ್ಮ ಸಹೋದರ, ಹಾಗೂ ನಮ್ಮ ಆತ್ಮೀಯ ಸಹೋದರ ಪ್ರಸಾದ್ ರೆಡ್ಡಿ ಅವರು, ಆ, ನಗರ ರಾಯಚೂರು ನಗರ ಘಟಕದ ಅಧ್ಯಕ್ಷರು. ಹಾಗೂ ಇಲ್ಲಿ ಇರ್ಬೇಕಾಯ್ತು, ಇನ್ನು ಬಂದಿಲ್ಲ, ಅಲ್ಲ, ಪಾಪ ಬಿಜಿ ಆಗಿದೆ ಯಾರು, ನಮ್ಮ ಸಿದ್ದು ಮುರಾರಿ ನಮ್ಮ ಮಸ್ಕಿ ತಾಲೂಕಿನ ನಗರಗಳ ಅಧ್ಯಕ್ಷರು, ಹಾಗೂ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಹಾಗೂ ಇಲ್ಲಿ ಯಾರು ಹೆಸರು ಬಿಟ್ಟಿರೋ ಸಮ ಅಂತ ಅಪಾರ್ಥ ಮಾಡ್ಕೊಳ್ಳೋದು ಬೇಡ. ಆ ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ನನಗೆ ಗೊತ್ತಿರ್ಬೇಕಾದ್ರೆ ಎಲ್ಲರೂ ಕೆಲ ಹಂತದಲ್ಲಿ ನಮ್ಮ ಸಂಘಟನೆಯಲ್ಲಿ ಸ್ಟಾರ್ಟಿಂಗ್ ಇಂದಲೂ ನಾಗರಾಜರಾಗಿರ್ಬೋದು, ಆ ನಮ್ಮ ಸ್ನೇಹಿತ ಆ, ನಮ್ಮ ಅಳಿದರ ಅಥವಾ ಮತ್ತೆ ನಮ್ಮ ಮಲ್ಲಿಕಾರ್ಜುನ ಮತ್ತೆ ರಾಘವೇಂದ್ರ ಕೊಡ್ಲಿ ಅವರು, ಮತ್ತೆ ಆಂಜನೇಯ ಅವರು, ಆಮೇಲೆ ಬಸವರಾಜ್, ಇಲ್ಲಿರ್ತಕ್ಕಂಥ ಎಲ್ಲರೂ, ನಮ್ಮ ತಿಮ್ಮಣ್ಣ, ಅಯ್ಯಪ್ಪ ಅವರು ನಮ್ಮ ಮುಂಚಿನಿಂದಲೂ, ಅಂದ್ರೆ ಎಲ್ಲರೂ ನಾವು ಎಲ್ಲ ಹೆಸರು ಎಲ್ಲ ಎಲ್ಲ ಹೆಸರು ಹೇಳಕ್ಕಿಂತಲೂ ಈ ನಮ್ಮ ಸಂಘಟನೆಯಲ್ಲಿ ಇಲ್ಲಿ ಯಾರು ಹೊಸಬ್ರಲ್ಲ. ಇಲ್ಲಿ ಯಾರೋ ಒಂದು ಇಬ್ರು ಮೂರು ಜನರಿಗೆ ಮೋಸ್ಟ್ಲಿ ಇವತ್ತು ಹೊಸ ಸಭೆ ಅನ್ಸುತ್ತೆ ನಮ್ಮ ಸುಪುತ್ರ ಅವರಿಗೆ, ಬಸವ ಪ್ರಸಾದ್ ರೆಡ್ಡಿ ಅವರಿಗೆ, ನಮ್ಮ ಈ ರಾಯಚೂರು ಈ ಮಸ್ಕಿ ತಾಲೂಕಲ್ಲಿ. ಉಳಿದಂತೆಲ್ಲ ನಮ್ಮ ಕ್ರಾಂತಿಕುಮಾರ್ ಅವರು ಹೊಸ ಒಂದು ಆಗಮನ, ಸಂಘಟನೆ ಹಳಬರು, ಈ ಸಭೆಗೆ ಹೊಸ ಆಗಮನ. ಇಲ್ಲೆಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಇರ್ತಕ್ಕಂಥ ಎಲ್ಲರೂ ನಮ್ಮ ಡಿಶ್ ನಾಗೇಶ್ವರ ಆಗಿರೋ ಎಲ್ಲರೂ ಈ ಸಂಘಟನೆಯಲ್ಲಿ ಒಂದಲ್ಲ ಒಂದ್ ರೀತಿಯಲ್ಲಿ ಆ, ಸಹಕಾರವನ್ನು ಕೊಡುತ್ತಾ ದುಡಿದ ದುಡಿದು ನಾವೆಲ್ಲರೂ ಈ ದಲಿತ ಸಂರಕ್ಷ ಸಮಿತಿಯಲ್ಲಿ ನಾವು ಹಳೆಯ ಕಾರ್ಯಕರ್ತರು. ನಾನೊಬ್ಬ ಹಳೆ ಕಾರ್ಯಕರ್ತ, ನೀವು ಸಹ ಹಳೆಯ ಕಾರ್ಯಕರ್ತರು. ನಿಮ್ಮೆಲ್ಲರಿಗೂ ಒಟ್ಟಾರೆಯಾಗಿ ಎಲ್ಲ ಇಲ್ಲಿ ಸೇರ್ಕೊಂಡು ಎಲ್ಲರಿಗೂ ವೈಯಕ್ತಿಕ ಪ್ರತಿಯೊಬ್ಬರಿಗೂ ಜೈ ಭೀಮ್ ವಂದನೆಗಳು. ಸ್ನೇಹಿತರೆ, ಮತ್ತು ಇಲ್ಲೆಲ್ಲ ನಮ್ಮ ಕೆಲವೊಬ್ಬರು ನಮ್ಮ ಕಿರಿಯರಿದ್ದಾರೆ ಮತ್ತು ಹಿರಿಯರಿದ್ದಾರೆ, ಎಲ್ಲರೂ ನಮ್ಮ ಸಹೋದರರೇ. ನಮ್ಮ ಸಂಘಟನೆ ದಲಿತ ಸಂರಕ್ಷ ಸಮಿತಿ ಲಯನ್ಸ್ ವಾಯ್ಸ್ ಕರ್ನಾಟಕ, ಇದು ಪಕ್ಕ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಘಟನೆ. ಈ ಸಂಘಟನೆಯನ್ನ ಎರಡು ಸಾವಿರ ಹದಿನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಂಧನೂರಿಗೆ ತೆಗೆದುಕೊಂಡು ಬಂದಾಗ ಪ್ರಶ್ನೆ ಮಾಡಿದ್ರೆ ಯಾರೊಬ್ಬರು ನಮ್ಮ ಹಿರಿಯರು, ನಮ್ಮ ಹಿರಿಯ ದಲಿತ ಹೋರಾಟಗಾರರು. ಅವ್ರು ಯಾರು ನಮ್ಮ ಭೀಮರಾಯಣ್ಣನಂತ ಹೋರಾಟಗಾರರಲ್ಲ, ಆದ್ರೆ ಹೋರಾಟದ ಮುಖ ಮುಖವಾಡನ ಹಾಕೊಂಡಿರ್ತಕ್ಕಂಥ ಹೋರಾಟಗಾರರು. ಹೋರಾಟದ ಮುಖವಾಡವನ್ನು ಹಾಕೊಂಡಿರ್ತಕ್ಕಂಥ ಹೋರಾಟಗಾರರು ಎಲ್ಲೇ ಹೋದ್ರು ಎರಡು ಕಡೆ ಡಿವೈಡ್ ಮಾಡಿ ಈ ಕಡೆಯಿಂದ ಎಷ್ಟು ಬರುತ್ತೆ, ಈ ಕಡೆಯಿಂದ ಎಷ್ಟು ಬರುತ್ತೆ ಕಮಿಷನ್ ಅನ್ನ ಕೇಳುವಂತ ನಮ್ಮ ಹೋರಾಟಗಾರರು. ಆದ್ರೆ ನಿಜವಾದ ಹೋರಾಟಗಾರರು ಎಲ್ಲಿದ್ದಾರೆ ಮಸ್ಕಿಯಲ್ಲಿ? ನಮ್ಮ ಎಚ್ ವಿ ಮುರಾರಣ್ಣ ಅವರಾಗಿರ್ಬೋದು, ಪಾಮಯ್ಯ ಮುರಾರಣ್ಣ ಅವರಾಗಿರ್ಬೋದು, ದಾನಪ್ಪಣ್ಣ ಅವರಾಗಿರ್ಬೋದು, ಭೀಮರಣ್ಣ ಆಗಿರ್ಬೋದು, ನಮ್ಮ ಬಿ ತಿಕ್ಕಯ್ಯನವರಾಗಿರ್ಬೋದು, ಇನ್ನೂ ದೊಡ್ಡ ದೊಡ್ಡ ಹೋರಾಟಗಾರರಲ್ಲಿ ಅವರು ಕಟ್ಟಿದ ಓ ಅವರು ಮಾಡಿದ ಹೋರಾಟ ಅವರ ಒಂದು ಧೀಮಂತ ನಾಯಕತ್ವ ಇವತ್ತು ನನ್ನನ್ನ ಈ ರೀತಿ ಮಾತಾಡುವಂತ ಸ್ಥಿತಿಗೆ ತಂದೆ. ಅದಕ್ಕೆ ನಾವು ಅವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ಬೇಕು. ಅಂತ ಹೋರಾಟಗಾರರ ಮಧ್ಯದಲ್ಲಿ ನಾವೆಲ್ಲ ಬೆಳೆದಿದ್ದೀವಿ. ಅವರನ್ನ ನೆನಪು ಮಾಡ್ಕೊಳ್ಳದೇನೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸಂಘಟನೆ ಝೀರೋ. ಆದ್ರೂ ಸಹ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಎರಡನೇ ಜನರೇಷನ್, ಎರಡನೇ ತಲೆಮಾರಿನ ನಾಯಕರು ನಾವು. ಯಾರು ಮೊದಲನೇ ತಲೆಮಾರಿನ ನಾಯಕರಲ್ಲ, ಮೊದಲನೇ ತಲೆ.